ಆಕಾಶವಾಣಿ.
ತಾಯಿ ಹೊಟ್ಟೆಯಿಂದ ಚಟ್ಟ ಎತ್ತೋ ಗಂಟ ಹೆಲ್ತು ಇದ್ರೆ ಸಾಕು, ಬ್ಯಾರೇನು ಬ್ಯಾಡೆ.
ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮ. ಕಾರ್ಯಕ್ರಮದ ಪ್ರಾಯೋಜಕರು Subbaiah Medical and Dental College Hospital, Shivamogga.
ಇಂದಿನ ಕಾರ್ಯಕ್ರಮದಲ್ಲಿ ವಿಶ್ವ ಅಂಗವೈಕಲ್ಯ ದಿನ ಈ ಕುರಿತು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಸಮುದಾಯ ವೈದ್ಯಕೀಯ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕರಾದ ಡಾ ಅನುಪಮಾ ಕೆ ಅವರೊಂದಿಗೆ ನಡೆಸಿದ ಸಂದರ್ಶನ ಕೇಳಲಿದ್ದೀರಿ.
ಕೇಳುಗರೆ, ಪ್ರತಿ ವರ್ಷ ಡಿಸೆಂಬರ್ 3ರಂದು International Day of Person with Disabilities ಅಂದರೆ ವಿಶ್ವ ಅಂಗವೈಕಲ್ಯ ದಿನವೆಂದು ಆಚರಿಸಲಾಗುತ್ತೆ. ಅಂಗವೈಕಲ್ಯ ಹೊಂದಿರುವ ವ್ಯಕ್ತಿಗಳ ಯೋಗಕ್ಷೇಮವನ್ನು ಬೆಂಬಲಿಸುವ ಈ ದಿನ ಪ್ರತಿ ವರ್ಷ ವಿಭಿನ್ನ ವಿಷಯದ ಮೇಲೆ ಕೇಂದ್ರೀಕರಿಸುತ್ತೆ. ಬನ್ನಿ, ಈ ವರ್ಷದ ವಿಶ್ವ ಅಂಗವೈಕಲ್ಯ ದಿನದ ಘೋಷವಾಕ್ಯ ಏನಾಗಿದೆ, ಇದರ ಆಚರಣೆ ಮಾಡುವುದು ಯಾಕೆ ಅಗತ್ಯ ಎಂದು ಡಾಕ್ಟರ್ ಅನುಪಮಾ ಕೆ ಅವರಿಂದ ತಿಳ್ಕೊಳ್ಳೋಣ. ಅದಕ್ಕೂ ಮುನ್ನ ಡಾಕ್ಟರ್ ಅನುಪಮಾ ಕೆ ಅವರ ಬಗ್ಗೆ ಹೇಳೋದಾದರೆ, ಇವರು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಸಮುದಾಯ ವೈದ್ಯಕೀಯ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ನಮಸ್ಕಾರ ಡಾಕ್ಟರ್ ಅನುಪಮಾ ಅವರೇ.
ನಮಸ್ಕಾರ.
ಈ ವಿಶ್ವ ಅಂಗವೈಕಲ್ಯ ದಿನ ಅಂದ್ರೆ ಏನ್ ಡಾಕ್ಟರ್? ಈ ದಿನವನ್ನು ಆಚರಿಸುವ ಅಗತ್ಯತೆ ಯಾಕಿದೆ?
ಪ್ರತಿ ವರ್ಷ ಡಿಸೆಂಬರ್ 3ರಂದು ವಿಶ್ವ ಅಂಗವೈಕಲ್ಯ ದಿನ ಎಂದು ಆಚರಿಸಲಾಗುತ್ತದೆ. ಅಂದ್ರೆ International Day of Persons with Disabilities ಎಂದು ಆಚರಿಸಲಾಗುತ್ತದೆ. ಈ ದಿನವನ್ನು ಸಂಯುಕ್ತ ರಾಷ್ಟ್ರ ಸಂಸ್ಥೆ ಅಂದ್ರೆ ಯುನೈಟೆಡ್ ನೇಷನ್ಸ್ 1992ರಲ್ಲಿ ಘೋಷಿಸಿತು. ಇದರ ಮುಖ್ಯ ಉದ್ದೇಶವೇನೆಂದ್ರೆ ಅಂಗವೈಕಲ್ಯ ಹೊಂದಿರುವ ವ್ಯಕ್ತಿಗಳ ಹಕ್ಕುಗಳು, ಗೌರವ, ಕಲ್ಯಾಣ ಮತ್ತು ಸಾಮಾಜಿಕ, ಆರ್ಥಿಕ ಮತ್ತು ಸಾಂಸ್ಕೃತಿಕ ಒಳಗೊಳ್ಳುವಿಕೆಯನ್ನು ಉತ್ತೇಜಿಸುವುದು ಇದರ ಮುಖ್ಯ ಉದ್ದೇಶವಾಗಿದೆ. ಈ ವರ್ಷದ ಥೀಮ್ ಏನೆಂದರೆ Fostering Disability Inclusive Societies for Advancing Social Progress, ಅಂದರೆ ಸಾಮಾಜಿಕ ಪ್ರಗತಿಯನ್ನು ಉತ್ತೇಜಿಸಲು ವಿಕಲಚೇತನರನ್ನು ಒಳಗೊಳ್ಳುವ ಸಮಾಜವನ್ನು ಬೆಳೆಸಬೇಕು ಅಂತ. ಅಂದ್ರೆ ಇದು ಎಲ್ಲರಿಗೂ ಸಮಾನ ಅವಕಾಶವನ್ನು ಒದಗಿಸುವ ನಿಟ್ಟಿನಲ್ಲಿ ಸಾಗಬೇಕು, ಅಡೆತಡೆ ರಹಿತ ಸಮಾಜ ನಿರ್ಮಾಣದ ಸಂದೇಶ ನೀಡಬೇಕು ಅನ್ನೋ ಸಂದೇಶ ಇದರಲ್ಲಿ ನೀಡುತ್ತೆ.
ಇನ್ನು ಇದಕ್ಕೆ ಸಂಬಂಧಿಸಿದ ಬಗ್ಗೆ ಮಾತನಾಡೋದಾದ್ರೆ, ಭಾರತ ಮತ್ತು ಜಗತ್ತಿನ ಅಂಕಿಅಂಶಗಳು ಹೇಗಿದೆ?
ನಾವು ಜಗತ್ತಿನಾದ್ಯಂತ 26.8 ಮಿಲಿಯನ್ ಜನರು ಈ ವಿಭಿನ್ನ ಸಾಮರ್ಥ್ಯವುಳ್ಳ ಅಂತ ವ್ಯಕ್ತಿಗಳು. ನಾವು ಅಂಗವೈಕಲ್ಯತೆಯನ್ನ ವಿಭಿನ್ನ ಸಾಮರ್ಥ್ಯವುಳ್ಳವರು ಅಂತನೂ ಕರಿತೀವಿ, ಹಾಗೆ ವಿಶೇಷ ಚೇತನರು ಅಂತನೂ ಕರೀಲಿಕ್ಕಾಗುತ್ತದೆ. 26.8 ಮಿಲಿಯನ್ ಜನರು ಇಂಡಿಯಾದಲ್ಲಿ ಅಂಗವೈಕಲ್ಯತೆಯಿಂದ ಬಳಲ್ತಿದ್ದಾರೆ. ಆದರೆ ಜಗತ್ತಿನಾದ್ಯಂತ ನಾವು ನೋಡೋದಾದ್ರೆ 1.3 ಬಿಲಿಯನ್ ಜನರಷ್ಟು ಬಳಲ್ತಿದ್ದಾರೆ. ಈ ರೀತಿ ನಾವು ಅಂಗವೈಕಲ್ಯತೆಯನ್ನು ಪರಿಗಣಿಸಿ, ಇದು ಮುಖ್ಯವಾದ ಅಂಶ ಎಂದು ಪರಿಗಣಿಸಿ ನಾವು ಅವರಿಗೆ ವಿಶೇಷವಾಗಿ ಒಂದು ಸ್ಥಾನಮಾನವನ್ನು ನೀಡಬೇಕಾಗತ್ತೆ.
ಡಾಕ್ಟರ್ ಅನುಪಮ, ಈ ವಿಶ್ವ ಅಂಗವೈಕಲ್ಯ ದಿನದ ಬಗ್ಗೆ ನಿಮ್ಮಿಂದ ಇನ್ನೂ ತಿಳ್ಕೊಳ್ಳೋಕ್ಕೂ ಮುನ್ನ ನನಗೆ ಈ ಅಂಗವೈಕಲ್ಯ ಪದದ ಅರ್ಥ ತಿಳಿಸ್ತೀರಾ?
ಅಂಗವೈಕಲ್ಯ ಎಂದರೆ ವ್ಯಕ್ತಿಯ ದೈಹಿಕ ಅಥವಾ ಮಾನಸಿಕ, ಬೌದ್ಧಿಕ ಅಥವಾ ಇಂದ್ರಿಯಗಳ ತೊಂದರೆಯಿಂದಾಗಿ ಅವನು ಅಥವಾ ಅವಳು ಸರಿಯಾಗಿ ಸಾಮಾನ್ಯ ಜೀವನ ಚಟುವಟಿಕೆಗಳನ್ನು ಸಂಪೂರ್ಣವಾಗಿ ಪಾಲ್ಗೊಳ್ಳಲು ಅಸಾಧ್ಯವಾಗಿರುವ ಸ್ಥಿತಿಯೇ ಈ ಅಂಗವೈಕಲ್ಯತೆ ಸ್ಥಿತಿ. ಈ ವೈಕಲ್ಯತೆ ಹೊಂದಿರುವ ವ್ಯಕ್ತಿಗಳಿಗೆ ಹಕ್ಕುಗಳ ಕಾಯ್ದೆ 2016ರಲ್ಲಿ ಜಾರಿಗೆ ಬಂದಿದೆ. ಅದು RPWD act ಅಂತ. ಈ RPWD act ಅಂತ ಅಂದ್ರೆ ಏನು ಅಂದ್ರೆ Rights of a Persons with Disabilities ಅನ್ನೋದು. ಈ ಪ್ರಕಾರ ದೀರ್ಘಾವಧಿಯ ಶಾರೀರಿಕ ಅಥವಾ ಮಾನಸಿಕ ಅಡಚಣೆಗಳು ಇರುವವರು ಸಮಾಜದಲ್ಲಿ ಸಮನಾಗಿ ಪಾಲ್ಗೊಳ್ಳುವ ಹಕ್ಕನ್ನು ಹೊಂದಿರುತ್ತಾರೆ ಎಂದು ಹೇಳಲಾಗುತ್ತದೆ.
ಡಾಕ್ಟರ್, ಈ ಅಂಗವೈಕಲ್ಯತೆಯಲ್ಲಿ ಪ್ರಕಾರಗಳೇನಾದರೂ ಇದೆಯಾ?
RPWD ಕಾಯ್ದೆ ಪ್ರಕಾರ, 2016ರ ಕಾಯ್ದೆ ಪ್ರಕಾರ ನಾವು 21 ವಿಧದ ಅಂಗವೈಕಲ್ಯತೆಗಳನ್ನು ಗುರುತಿಸಲ್ಪಟ್ಟಿವೆ. ಅವುಗಳಲ್ಲಿ ಮುಖ್ಯವಾಗಿ ದೈಹಿಕ ಅಂಗವೈಕಲ್ಯತೆಗಳು ಅಂದ್ರೆ ಫಿಸಿಕಲ್ ಡಿಸಬಿಲಿಟೀಸ್, ಅಂದ್ರೆ ಇದರಲ್ಲಿ ಸುಮಾರು ಬರುತ್ತೆ. ಚಲನೆಯ ಅಸಮರ್ಥತೆ ಅಂದ್ರೆ ಲೋಕೋಮೋಟರ್ ಡಿಸಬಿಲಿಟೀಸ್ ಅಂತ, ಕುಷ್ಠರೋಗದಿಂದ ಗುಣಮುಖರಾದವರು ಅಂದ್ರೆ leprosy recovered patients, cerebral palsy ಇರುವಂತ ಪೇಷಂಟ್ಸ್, ಡ್ವಾರ್ಫಿಸಮ್ ಅಂದ್ರೆ ಎತ್ತರ ಕಡಿಮೆ ಇರುವಂತಹ ಪೇಷಂಟ್ಸ್, ಮಸ್ಕುಲರ್ ಡಿಸ್ಟ್ರೋಪಿ ಅಂದ್ರೆ ಸ್ನಾಯು ಕುಗ್ಗುವ ರೋಗವನ್ನು ಹೊಂದಿರುವವರು, ಆಸಿಡ್ ಅಟ್ಯಾಕ್ ವಿಕ್ಟಿಮ್ಸ್ ಅಂದ್ರೆ ಆಮ್ಲ ದಾಳಿ ಒಳಗಾದವರು. ಇದು ದೈಹಿಕ ಅಂಗವೈಕಲ್ಯತೆಗಳು. ಹಾಗೆ ವಿಜುವಲ್ ಇಂಪೇರ್ಮೆಂಟ್ ಅಂದ್ರೆ ದೃಷ್ಟಿ ತೊಂದರೆ ಇರುವಂತವ್ರು, ಕಂಪ್ಲೀಟ್ ವಿಜುವಲ್ ಲಾಸ್ ಇರ್ಬೋದು, ಅಂಧತೆ ಅಥವಾ ಕಡಿಮೆ ದೃಷ್ಟಿ, ಲೋ ವಿಷನ್ ಅಂತ ನಾವೇನ್ ಕರಿತೀವಿ ಅವರು. ಹಾಗೆ ಶ್ರವಣ ತೊಂದರೆ ಇರೋರು, ಶ್ರವಣ ತೊಂದರೆ ಅಂದ್ರೆ ಹಿಯರಿಂಗ್ ಇಂಪೇರ್ಮೆಂಟ್ ಇರುವಂತರು, ಪೂರ್ತಿ ಕಿವುಡುತನ, ಕಂಪ್ಲೀಟ್ ಆಗಿ ಅವ್ರಿಗೇನು ಕೇಳಿಸದೇ ಇರೋ ರೀತಿಯಲ್ಲಿ ಅಥವಾ ಭಾಗಶಃ ಕೇಳದೆ ಇರುವಂತವರು. ನೆಕ್ಸ್ಟ್ ಮಾತು ಮತ್ತು ಭಾಷಾ ಕಲಿಕೆಯಲ್ಲಿ ತೊಂದರೆ ಇರುವಂತವರು. ಮಾನಸಿಕ ಮತ್ತು ವರ್ತನಾ ತೊಂದರೆಗಳು ಅಂದ್ರೆ ಬೌದ್ಧಿಕ ಅಂಗವೈಕಲ್ಯತೆ, ಇಂಟೆಲೆಕ್ಚುಯಲ್ ಡಿಸಬಿಲಿಟಿ ಹೊಂದಿರುವಂತವರು, ಮತ್ತೆ ಕಲಿಯೋದಕ್ಕೆ ತೊಂದರೆ ಉಳ್ಳಂತವರು, ಡಿಸ್ಲೆಕ್ಸಿಯಾ ಅಂತ ಕರಿತೀವಿ. ಹಾಗೆ ಆಟಿಸಮ್ ಡಿಸಾರ್ಡರ್ಸ್ ಇರುವಂತ ಮಕ್ಕಳು, ಮಾನಸಿಕ ಅಸ್ವಸ್ಥತೆಗೆ ಒಳಗಾದಂಥವರು ಇವರೆಲ್ಲ. ಹಾಗೆ ನಾವು ಇನ್ನೂ ನೋಡಬೇಕು ಅಂತಂದ್ರೆ ನರ ವ್ಯವಸ್ಥೆಯಲ್ಲಿ ದೀರ್ಘಕಾಲೀನ ತೊಂದರೆ ಉಂಟಾಗುವಂತಹ ಮಲ್ಟಿಪಲ್ ಸ್ಕ್ಲಿರೋಸಿಸ್ ಅನ್ನೋದು, ಹಾಗೆ ಪಾರ್ಕಿನ್ಸನ್ಸ್ ಡಿಸಾರ್ಡರ್ಸ್, ಬ್ಲಡ್ ಡಿಸಾರ್ಡರ್ಸ್ ಕೂಡ ಒಂದು ತೊಂದರೆಗೆ ಉಂಟು ಮಾಡುವಂಥದ್ದು. ರಕ್ತದ ಅಸಾಮಾನ್ಯತೆಗಳು ಅಂದ್ರೆ ಹಿಮೋಫಿಲಿಯಾ ಡಿಸಾರ್ಡರ್ಸ್, ಹಾಗೆ ಥಲಸಿಮಿಯಾ, ಸಿಕಲ್ ಸೆಲ್ ಅನಿಮಿಯಾ, ಹೌದು. ಹಾಗೆ ಬಹು ಅಂಗವೈಕಲ್ಯತೆಗಳು ಅಂದ್ರೆ ಮಲ್ಟಿಪಲ್ ಡಿಸಬಿಲಿಟೀಸ್ ಸೇರಿದಂತೆ ಕಿವುಡುತನ, ಅಂಧತನ, ಇವೆಲ್ಲ ಪ್ರಮುಖವಾದ ಪ್ರಕಾರಗಳು.
ಸರಿ, ಇನ್ನು ಡಾಕ್ಟರ್ ಅನುಪಮ, ಅಂಗವೈಕಲ್ಯತೆ ಉಂಟಾಗಲು ಪ್ರಮುಖ ಕಾರಣಗಳ್ಯಾವುವು?
ಅಂಗವೈಕಲ್ಯತೆಗಳು ಇವು ಹುಟ್ಟಿನಿಂದಲೂ, ಅಂದ್ರೆ ನಾವು ಕಂಜನೈಟಲ್ ಇರಬಹುದು ಅಂತನೂ ಹೇಳ್ತೀವಿ, ಅಥವಾ ಜೀವನದಲ್ಲಿ ಆ ನಂತರ ಬಂದಿರ್ಬೋದು, ಅಂದ್ರೆ ಅಕ್ವೈರ್ಡ್ ಅಂತ ಹೇಳಲಾಗುತ್ತದೆ. ಕಂಜನೈಟಲ್ ಆಗಿ ಬರುವಂಥದ್ದು ಅಂದ್ರೆ ವಂಶಾನುಗತವಾದ ರೋಗಗಳು ಯಾವ್ಯಾವು ಅಂದ್ರೆ Down syndrome, cystic fibrosis, fragile X syndrome, ಈ ತರ ಕಾಯಿಲೆಗಳು ಬರುವಂಥದ್ದು. ಅಥವಾ ಗರ್ಭಧಾರಣೆ ಸಮಯದಲ್ಲಿ ಅಥವಾ ಹೆರಿಗೆಯ ಸಮಯದಲ್ಲಿ ಏನಾದರೂ ತೊಂದರೆ ಉಂಟಾದಾಗ ಕೂಡ ಈ ತರ ಡಿಸಬಿಲಿಟೀಸ್ ಬರುವಂಥದ್ದು. ಪೋಷಕಾಂಶದ ತೊಂದರೆಗಳು ಅಂದ್ರೆ ವಿಟಮಿನ್ ಎ ಡಿಫಿಷಿಯನ್ಸಿಯಿಂದ ನೈಟ್ ಬ್ಲೈಂಡೆಡ್ನೆಸ್ ಆಗುತ್ತೆ. ಪ್ರೆಗ್ನೆನ್ಸಿ ಟೈಮಲ್ಲಿ ತಾಯಿ ಫೋಲಿಕ್ ಆಸಿಡ್ ಏನಾದ್ರು ತಗೊಳ್ಳದೆ ಇದ್ದಾಗ ಅವರಿಗೆ ನ್ಯೂರಲ್ ಟ್ಯೂಬ್ ಡಿಫೆಕ್ಟ್ಸ್ ಬರುವಂಥದ್ದು, ಸ್ಪೈನಲ್ ಕಾರ್ಡ್ ಪ್ರಾಬ್ಲಮ್ಸ್ ಬರುವಂಥದ್ದು ಚಾನ್ಸಸ್ ತುಂಬಾನೇ ಇರುತ್ತೆ. ಹಾಗೆ ತಾಯಿ ಗರ್ಭಾವಸ್ಥೆಯಲ್ಲಿ ಯಾವ್ದಾದ್ರು ಸೋಂಕುಗಳಿಗೆ ಒಳಪಟ್ಟಾಗ, ಅಂದ್ರೆ polio, meningitis, Zika, rubella, syphilis ಇಂತಹ ರೋಗಗಳಿಗೆ ಏನಾದ್ರೂ ಒಳಪಟ್ಟಾಗ ಮಕ್ಕಳಲ್ಲಿ ಬರುವಂತಹ ಚಾನ್ಸಸ್ ತುಂಬಾನೇ ಇರುತ್ತೆ. ಇವೆಲ್ಲ ಕಂಜನೈಟಲ್ ಆಗಿ ಬರುವಂಥದ್ದು. ಹಾಗೆ ನಾವು ಇನ್ನು ನೋಡ್ಬೇಕು ಅಂದ್ರೆ ಮಾದಕ ದ್ರವ್ಯವನ್ನು ದುರ್ಬಳಕೆ, ತಾಯಿ ಗರ್ಭಾವಸ್ಥೆಯಲ್ಲಿದ್ದಾಗ ಸಿಗರೇಟ್ ಏನಾದ್ರು ಸೇದ್ತಾ ಇದ್ದಾಗ ಅಥವಾ ಅವರು ಮದ್ಯಪಾನ ಮಾಡ್ತಾ ಇದ್ದಾಗ ತೊಂದರೆಗಳು ಬರಬಹುದು. ಇನ್ನ ಅಕ್ವೈರ್ಡ್ ಅಂದ್ರೆ ಜೀವನದ ಆನಂತರ ಬರುವಂಥದ್ದು ಈ ಪೋಷಕಾಂಶದ ಕೊರತೆಗಳ, ವೈಟಮಿನ್ ಎ ಡಿಫಿಷಿಯನ್ಸಿ ಅಥವಾ ವೈಟಮಿನ್ B12 deficiency, ಆ ರೀತಿ ಕಾಯಿಲೆಗಳು ಬರ್ಬೋದು. ಹಾಗೆ ರಸ್ತೆ ಅಪಘಾತಗಳು ಅಥವಾ ಕೆಲಸದ ಸ್ಥಳದಲ್ಲಿ ಅಪಘಾತಗಳು ಆದಾಗ ಈ ಡಿಸಬಿಲಿಟೀಸ್ ಕೂಡ ಆಗುವಂಥದ್ದು. ಹಾಗೆ ವಯೋಸಹಜ ಕುಗ್ಗುವಿಕೆ ಅವೆಲ್ಲ ಆಗಬಹುದು. ತಾಯಿ ಗರ್ಭಾವಸ್ಥೆಯಲ್ಲಿ ಟೆರಟೋಜೆನಿಕ್ ಡ್ರಗ್ಸ್ ಅನ್ನ ಕೂಡ ತಗೊಂಡಾಗ ಈ ರೀತಿಯ ಕಾಯಿಲೆಗಳು ಅಥವಾ ಡಿಸಬಿಲಿಟೀಸ್ ಬರುವಂತ ಚಾನ್ಸಸ್ ತುಂಬಾನೇ ಇರುತ್ತೆ. ಕೈ ಕಾಲುಗಳ ಸಣ್ಣದಾಗಿ ಹುಟ್ಟಬಹುದು ಅಥವಾ ಬಾಯಿ ಸರಿಯಾಗಿ ಹುಟ್ಟದೇ ಇರ್ಬೋದು. ಈ ರೀತಿಯ ಸಮಸ್ಯೆಗಳು, ಕ್ಲೆಫ್ಟ್ ಪ್ಯಾಲೆಟ್ ಅಂತೀವಿ, ಅವೆಲ್ಲ ಬರುವಂತಹ ಚಾನ್ಸಸ್ ತುಂಬಾನೇ ಇರುತ್ತೆ.
ಆಯ್ತು ಡಾಕ್ಟರ್, ಒಬ್ಬ ವ್ಯಕ್ತಿಗೆ ಅಂಗವೈಕಲ್ಯತೆ ಉಂಟಾಗಿದೆ ಅಂತ ಆದ್ರೆ ಆ ವ್ಯಕ್ತಿಗೆ ಮತ್ತೆ ಸಮಾಜಕ್ಕೆ ಏನೆಲ್ಲ ಪರಿಣಾಮಗಳಾಗಬಹುದು?
ಅವರಿಗೆ ವಿವಿಧ ರೀತಿಯಲ್ಲಿ ಅಡಚಣೆ ಎದುರಾಗ್ಬೋದು. ಫಾರ್ ಎಕ್ಸಾಂಪಲ್, ಸಾರ್ವಜನಿಕ ಕಟ್ಟಡಗಳಲ್ಲಿ ಅವರಿಗೆ ಸರಿಯಾಗಿ ಅನುಕೂಲತೆ ಇರದೇ ಇರಬಹುದು ಓಡಾಡೋದಕ್ಕೆ, ಮಾಡೋದಕ್ಕೆ. ಯಾಕಂದ್ರೆ ಅವರಿಗೆ ವೀಲ್ ಚೇರು ಅಥವಾ ಇನ್ನೂ ಏನೋ ವಾಕಿಂಗ್ ಸ್ಟಿಕ್ ಹಿಡ್ಕೊಂಡು ಓಡಾಡುವಂತ ಪರಿಸ್ಥಿತಿ ಇರ್ಬೋದು.
ಹಾಗೂ ಸಾರಿಗೆ ವ್ಯವಸ್ಥೆ ಮುಂತಾದಲ್ಲಿ, ಅಂದ್ರೆ ಟ್ರಾನ್ಸ್ಪೋರ್ಟೇಷನ್ ಸರ್ವೀಸಸ್ ಕೂಡ ಅವರಿಗೆ ಪ್ರಾಬ್ಲಮ್ ಆಗ್ಬೋದು. ಶಿಕ್ಷಣ ಮತ್ತು ಉದ್ಯೋಗದ ಅವಕಾಶಗಳು ಕೂಡ ಕೊರತೆ ಉಂಟಾಗ್ಬೋದು. ಯಾಕಂದ್ರೆ ಈಗಿನ ಎಜುಕೇಶನ್ ಸಿಸ್ಟಮ್, ಉದ್ಯೋಗ ಅವಕಾಶಗಳಲ್ಲಿ ಎಲ್ಲ ಸರಿಯಾಗಿ ಇದ್ದವರಿಗೆ ಚಾನ್ಸಸ್ ಸಿಗೋದು ಅನ್ನೋ ತರ ಆಗಿದೆ. ಸಾಮಾಜಿಕ ಭೇದ ಭಾವ, ಹಾಗಾಗಿ ಅವರಿಗೆ ಮಾನಸಿಕವಾಗಿ ಅವರು ಕುಗ್ಗುತ್ತಾ ಹೋಗ್ತಾರೆ ಹಾಗೂ ಅವರಿಗೆ ಒಂಥರ ಏನು ಡಿಪ್ರೆಷನ್, ಫ್ರಸ್ಟ್ರೇಷನ್ ಎಲ್ಲ ಸ್ಟಾರ್ಟ್ ಆಗೋಗುತ್ತೆ. ಹಾಗೆ ಆರ್ಥಿಕ ಅವಲಂಬನೆ ಮತ್ತು ಬಡತನ ಇವರಿಗೆ ಮುಖ್ಯವಾಗಿ ಕಂಡು ಬರುತ್ತೆ. ಆರೋಗ್ಯ ಸೇವೆಗಳಲ್ಲೂ ಕೂಡ ಇವರಿಗೆ ತೊಂದರೆ ಅನುಭವಿಸ್ಬೇಕಾಗತ್ತೆ. ಮನೋವೈಕಲ್ಯತೆ ಮತ್ತು ಸಾಮಾಜಿಕ ಒಂದು ಕಟ್ಟುನಿಟ್ಟಿಂದ ಬೇಲಿಯಿಂದ ಅವರು ಬಳಲ್ತಾ ಹೋಗ್ತಾರೆ.
ಡಾಕ್ಟರ್ ಅನುಪಮ, ಹಾಗಿದ್ದಲ್ಲಿ ಈ ಅಂಗವೈಕಲ್ಯವನ್ನ ತಡೆಯಲು ಏನಾದರೂ ಕ್ರಮಗಳು ಕೈಗೊಳ್ಳಬಹುದಾ?
ಹೌದು, ನಾವು ಹೆಚ್ಚಿನ ಅಂಗವೈಕಲ್ಯಗಳನ್ನ ಹುಟ್ಟಿನಿಂದಲೇ ಬರುವಂಥವನ್ನ ತಡಿಬೋದು. ಹೇಗೆ ಅಂತ ಅಂದ್ರೆ, ಮೊಟ್ಟ ಮೊದಲನೆಯದಾಗಿ ಈ ಕನ್ಸಾಂಜಿನಸ್ ಮ್ಯಾರೇಜ್ ಅಂತ ನಾವೇನ್ ಹೇಳ್ತೀವಿ, ಸಂಬಂಧಿಕರಲ್ಲೇ ಮದುವೆ ಆಗುವಂಥದ್ದನ್ನ ನಾವು ತಡೆಗಟ್ಟಬಹುದು. ಈ ಸಂಬಂಧಿಕರಲ್ಲೇ ಮದುವೆ ಅಂತ ಪರಿಸ್ಥಿತಿಯಲ್ಲಿ ಸಾಮಾನ್ಯವಾಗಿ ನಾವು ಸುಮಾರು ಅಂಗವೈಕಲ್ಯತೆಗಳನ್ನ ನಾವು ನೋಡಬಹುದು. ಅದು ಬೆಳವಣಿಗೆಯಲ್ಲಿರ್ಬೋದು ಅಥವಾ ಬ್ರೈನ್ ಡೆವಲಪ್ಮೆಂಟ್ ಅಲ್ಲಾದ್ರೂ ಇರ್ಬೋದು. ಈ ರೀತಿಯ ಸಮಸ್ಯೆನ ನಾವು ಕಡಿಮೆ ಮಾಡ್ಬೋದು. ಅಥವಾ ಜೆನೆಟಿಕ್ ಡಿಸಾರ್ಡರ್ಸ್, ಈ ಡೌನ್ ಸಿಂಡ್ರೋಮು, ಕ್ಲೈನ್ಫೆಲ್ಟರ್ ಸಿಂಡ್ರೋಮು ಮತ್ತೆ ಟರ್ನರ್ ಸಿಂಡ್ರೋಮು, ಫ್ರೆಜೈಲ್ ಎಕ್ಸ್ ಸಿಂಡ್ರೋಮು, ಈ ತರ ಜೆನೆಟಿಕ್ ಡಿಸಾರ್ಡರ್ಸ್ ಕೂಡ ಕಡಿಮೆ ಮಾಡ್ಬೋದು. ಹಾಗೆ ಇತ್ತೀಚಿನ ಕಾಲದಲ್ಲಿ ನಾವು ಏನ್ ನೋಡ್ತಾ ಇದೀವಿ ಅಂದ್ರೆ ಅಡ್ವಾನ್ಸ್ಡ್ ಏಜ್ ಆಫ್ ಮ್ಯಾರೇಜ್, ಅಂದ್ರೆ ತುಂಬಾ ಲೇಟ್ ಆಗಿ ಮದ್ವೆ ಆಗೋದು. ಇದರಿಂದ ಕೂಡ ಜೆನೆಟಿಕ್ ಡಿಸಾರ್ಡರ್ಸ್ ಸಮಸ್ಯೆ ಕೂಡ ಹೆಚ್ಚಾಗ್ತಾ ಇದೆ. ಹಾಗೆ ಡಿಸಬಿಲಿಟೀಸ್ ಕೂಡ ಬರುವಂಥದ್ದು. ಹಾಗೆ ಗರ್ಭಿಣಿ ಸ್ತ್ರೀ TD injection ಅನ್ನೋದು ಲಸಿಕೆನ ತಗೋಬೇಕಾಗತ್ತೆ. ಇದನ್ನ ತಗೊಂಡ್ಲಿಲ್ಲ ಅಂತಂದ್ರೆ ನಿಯೋನೆಟಲ್ ಸೆಪ್ಸಿಸ್ ಚಾನ್ಸಸ್ ಬರುವಂತದ್ದು ತುಂಬಾನೇ ಇರುತ್ತೆ. ಗರ್ಭಿಣಿ ಸ್ತ್ರೀ ಅವರು folic acid, iron, calcium tablets ನ ಸರಿಯಾಗಿ ತಗೊಂಡೇ ಇದ್ದಾಗ ಈ ನ್ಯೂರಲ್ ಟ್ಯೂಬ್ ಡಿಫೆಕ್ಟ್ಸ್ ಬರೋದು ಚಾನ್ಸಸ್ ತುಂಬಾನೇ ಇರುತ್ತೆ. ಹಾಗಾಗಿ ಈ ಫೋಲಿಕ್ ಆಸಿಡ್ ಅವೆಲ್ಲ ಇಂಪಾರ್ಟೆಂಟ್, ಇವನ್ನ ತಗೊಳ್ಳೇಬೇಕಾಗತ್ತೆ. ಮತ್ತೆ ಇನ್ನಿತರ ನೋಡೋದಾದ್ರೆ ನಾವು ಮೋಸ್ಟ್ ಆಫ್ the times ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಅನಮಲಿ ಸ್ಕ್ಯಾನ್ ಅಂತ ಮಾಡಿಸ್ತೀವಿ. ಅದು 5 ತಿಂಗಳಲ್ಲಿ ಮಾಡಿಸುವಂಥದ್ದು. ಆ ಸ್ಕ್ಯಾನ್ ಅಲ್ಲಿ ನಾವು ಯಾವುದೇ ಈ ತರ ಡಿಫೆಕ್ಟ್ಸ್ ನ ನಾವು ಕಂಡುಹಿಡಿಬೋದು. ಅಥವಾ ಕೈ ಕಾಲುಗಳು ಬೆಳವಣಿಗೆ ಸರಿ ಇಲ್ದಿದ್ದಾಗ ಅಥವಾ ಬ್ರೈನ್ ಡೆವಲಪ್ಮೆಂಟ್ ಸರಿ ಇಲ್ದಿದ್ದಾಗ, ಹಾರ್ಟ್ ಪ್ರಾಬ್ಲಮ್ ಇದ್ದಾಗ ಆ ಮಗುವನ್ನ ನಾವು ಐಡೆಂಟಿಫೈ ಮಾಡ್ಬೋದು. ಏನಾದ್ರೂ ಪ್ರಾಬ್ಲಮ್ಸ್ ಕಂಜೆನಿಟಲ್ ಅನಾಮಲೀಸ್ನ ಈ ಅನಾಮಲಿ ಸ್ಕ್ಯಾನ್ ಇಂದ ಡಿಟೆಕ್ಟ್ ಮಾಡ್ಬೋದು. ಡಿಟೆಕ್ಟ್ ಮಾಡಿದ ನಂತರ ಈ ತರ ಏನಾದ್ರು ಡಿಸೆಬಿಲಿಟೀಸ್ ಕಂಡು ಬಂದಲ್ಲಿ ಅವರಿಗೆ MTP ಅಂದ್ರೆ ಮೆಡಿಕಲ್ ಟರ್ಮಿನೇಷನ್ ಆಫ್ ಪ್ರೆಗ್ನೆನ್ಸಿ ಕೂಡ ಅಡ್ವೈಸ್ ಮಾಡ್ಬೋದು. ಅದು ಒಂದು ಒಳ್ಳೇದು. ಹಾಗೆ ಹುಟ್ಟಿದ ಮೇಲೆ ಅವರಿಗೆ ಬೆಳವಣಿಗೆ ಪರೀಕ್ಷೆಯನ್ನ ಮಾಡಿಸ್ತಾ ಇರಬೇಕು. ಅರ್ಲಿ ಸ್ಕ್ರೀನಿಂಗ್ ಮಾಡಿಸಿದಾಗ ಈ ತರ ಸಮಸ್ಯೆಗಳನ್ನ ನಾವು ಮುಂಚೆನೆ ಕಂಡು ಹಿಡ್ಕೋಬಹುದು, ಅವರಿಗೆ ಸರಿಯಾದ ಚಿಕಿತ್ಸೆಯನ್ನು ಕೂಡ ಕೊಡಿಸಬಹುದು. ಬೆಳೀತಾ ಇರುವಂತಹ ಸಮಯದಲ್ಲಿ ಮಕ್ಕಳನ್ನ ಪೋಷಕಾಂಶಯುಕ್ತ ಆಹಾರವನ್ನ ಕೊಡೋದ್ರಲ್ಲಿ, ಅಂದ್ರೆ ಈಗ ವೈಟಮಿನ್ ಎ ರಿಚ್ ಫುಡ್ಸ್ ಇರ್ಬೋದು, B12 ಇರ್ಬೋದು, ಆ ತರ ಫುಡ್ಸ್ನ, ಆಮೇಲೆ ಐರನ್ ಯುಕ್ತ ಫುಡ್ಗಳನ್ನ ಕೊಡೋದು, ತರಕಾರಿ, ಸೊಪ್ಪು, ನ್ಯೂಟ್ರಿಯೆಂಟ್ ಭರಿತ ವಿಟಮಿನ್ ಯುಕ್ತ ಆಹಾರವನ್ನ ಕೊಡಬೇಕು. ಹೀಗೆ ಕೊಡೋದ್ರಿಂದ ನಾವು ಎಷ್ಟೊಂದು ಡಿಸಬಿಲಿಟೀಸ್ನ ಕೂಡ ಕಡಿಮೆ ಮಾಡ್ಬೋದು.
ಡಾಕ್ಟರ್ ಅನುಪಮ, ಅಂತಿಮವಾಗಿ ನೀವು ನಮ್ಮ ಕೇಳುಗರಿಗೆ ಈ ವಿಶ್ವ ಅಂಗವೈಕಲ್ಯ ದಿನದ ಬಗ್ಗೆ ಏನು ಸಂದೇಶ ತಿಳಿಸ ಬಯಸ್ತೀರಾ?
ಅಂಗವೈಕಲ್ಯತೆಯು ಅಸಮರ್ಥತೆಯ ಸಂಕೇತವಲ್ಲ, ಇದು ವಿಶೇಷ ಚೇತನ ಎಂದು ನಾವು ಹೇಳಲಾಗುತ್ತದೆ, ಅಥವಾ ಇದಕ್ಕೆ ವಿಭಿನ್ನ ಸಾಮರ್ಥ್ಯವುಳ್ಳವರು ಎಂದು ಕೂಡ ಹೇಳಲಾಗುತ್ತದೆ. ಹಾಗೆ ಪ್ರತಿಯೊಬ್ಬರಿಗೂ ತಮ್ಮದೇ ಆದಂತಹ ವಿಭಿನ್ನ ಪ್ರತಿಭೆಗಳು ಮತ್ತು ಶಕ್ತಿಯನ್ನು ಹೊಂದಿರುತ್ತಾರೆ. ಅವರಿಗೆ ಗೌರವ ಮತ್ತು ಪ್ರೋತ್ಸಾಹ ಮತ್ತು ಅವರಿಗೆ ಉದ್ಯೋಗ ಅವಕಾಶಗಳನ್ನ ನೀಡುವುದರ ಮೂಲಕ ನಮ್ಮ ಕರ್ತವ್ಯವನ್ನು ನಾವು ಪಾಲಿಸಬೇಕು. ನಾವು ಎಲ್ಲರೂ ಸೇರಿ ಸಮಾನತೆ ಮತ್ತು ಅವಕಾಶ ಮತ್ತು ಗೌರವದಿಂದ ಕೂಡಿದ ಸಮಾಜವನ್ನು ನಿರ್ಮಿಸೋದ್ರ ಮೂಲಕ ಅವ್ರಿಗೂ ಕೂಡ ಸಮಾಜದಲ್ಲಿ ಹಕ್ಕು ಬಾಧ್ಯತೆಗಳನ್ನ ಕಾಪಾಡ್ಕೊಳ್ಳಿ ಅಂತ ನಾವು ಹೇಳ್ತೀವಿ.
ಸರಿ ಡಾಕ್ಟರ್ ಅನುಪಮ ಕೆ ಅವರೇ, ನೀವಿಷ್ಟೊತ್ತು ನಮ್ಮ ಕೇಳುಗರಿಗೆ ವಿಶ್ವ ಅಂಗವೈಕಲ್ಯ ದಿನದ ಕುರಿತು ಬಹಳ ಮಹತ್ವಪೂರ್ಣವಾದ ಮಾಹಿತಿಯನ್ನು ನೀಡಿದ್ರಿ. ಧನ್ಯವಾದಗಳು ನಿಮಗೆ. ನಮಸ್ಕಾರ.
ನಮಸ್ಕಾರ.
ಇದುವರೆಗೂ ವಿಶ್ವ ಅಂಗವೈಕಲ್ಯ ದಿನ ಈ ಕುರಿತು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಸಮುದಾಯ ವೈದ್ಯಕೀಯ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಅನುಪಮ ಕೆ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಡಾಕ್ಟರ್ ಸುಶ್ರಾವ್ಯ ಜೆ ಐತಾಳ್.
ನೀವು ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಾ?
ಕ್ಯಾನ್ಸರ್, ನರರೋಗ, ಹೃದ್ರೋಗ, ಕಣ್ಣಿನ ಸಮಸ್ಯೆ, ದಂತ ಸಮಸ್ಯೆ, ಮಕ್ಕಳಿಗೆ ಬರುವ ವಿವಿಧ ವೈದ್ಯಕೀಯ ಸಮಸ್ಯೆಗೆ ಚಿಕಿತ್ಸೆ, ಪರಿಹಾರ ಬೇಕಾಗಿದೆಯಾ?
ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಯ ಚಿಕಿತ್ಸೆಗೆ ಅತ್ಯಂತ ಹೆಚ್ಚಿನ ಹಣ ಖರ್ಚಾಗುತ್ತೆ ಅಂತ ಯೋಚಿಸ್ತಾ ಇದ್ದೀರಾ?
ಯೋಚಿಸಬೇಡಿ. ಅತಿ ಕಡಿಮೆ ಖರ್ಚಿನಲ್ಲಿ ಆರೋಗ್ಯ ಚಿಕಿತ್ಸೆಗಾಗಿ ಸಂಪರ್ಕಿಸಿ
Subbaiah Dental and Medical College Hospital, Purle, Shivamogga.
ಇದಲ್ಲದೆ ಎಲ್ಲ ರೀತಿಯ ಹೆಲ್ತ್ ಇನ್ಸೂರೆನ್ಸ್ ಮತ್ತು ಸುಬ್ಬಯ್ಯ ಹೆಲ್ತ್ ಕಾರ್ಡ್ಗೂ ಅವಕಾಶ ಇದೆ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ
7022990587.
7022990587.
ಅಣ್ಣನ್ಗೆ ಕಾಯಿಲೆ ಮೊನ್ನೆಯಿಂದ, ಅಪ್ಪನ್ಗೆ ಉಸಿರೇ ಸಾಕಾಗಿದೆ.
ಇದುವರೆಗೆ ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮವನ್ನ ಕೇಳಿದಿರಿ. ಕಾರ್ಯಕ್ರಮದ ಪ್ರಾಯೋಜಕರು Subbaiah Medical and Dental College Hospital, Shivamogga. ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಲಿಡಿಯಾ. ಈ ಕಾರ್ಯಕ್ರಮವನ್ನ ಪುನಃ ಕೇಳಲು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.